ನೀವು ಕಂಡಂತೆ Vishnuvardhan ಸರ್ಗೆ ಯಾವ ರೀತಿ ಇತ್ತು ಸರ್ ಪುಸ್ತಕ ಪ್ರೇಮ?
ತೆರೆ ಮೇಲೆ ಅಷ್ಟೇ ಆತ ಹೀರೋ ಅನ್ನುವಂತಹ ಪ್ರಜ್ಞೆ ಆತನಿಗಿರಬೇಕು. ತೆರೆ ಆಚೆಗೆ ಜನ ಅವನನ್ನು ಹೀರೋ ಅಂತಲೇ ನೋಡಿದರೂ ಕೂಡ ನಾನು ಹೀರೋ ಅಲ್ಲ ಅನ್ನೋಂತಹ ಒಂದು ಸಂಯಮ ಆತನಿಗಿರಬೇಕು.
ಯಾರೋ ಕಾಣದ ಕೈಗಳು ಬೇಕು ಅಂತಲೇ ಸಮಸ್ಯೆ ಮಾಡ್ತಾ ಇದ್ದಾರೆ, ಸಮಾಧಿ ನಿರ್ಮಾಣ ಆಗಬಾರ್ದು ಅಂತ.
ಕಾಣದ ಕೈಗಳು ಅದು ಪಕ್ಕಕ್ಕಿಟ್ಬಿಡಿ, ಖಾತೆ ಎಷ್ಟು ಭರ್ತಿಯಾಗಿದೆ, ಖ್ಯಾತಿ ಅಲ್ಲ, ಖಾತೆ ಎಷ್ಟು ಭರ್ತಿಯಾಗಿದೆ ಅದು ನೋಡ್ತಾರೆ. ಬಾಲಣ್ಣನವರ ಮೊಮ್ಮಕ್ಕಳು ಅದನ್ನೇ ನೋಡ್ತಿದ್ದಾರೆ. ಸರ್ಕಾರ 20 ಎಕರೆ ಜಾಗ ಕೊಟ್ಟರೆ 10 ಎಕರೆ ಲೇಔಟ್ ಮಾಡ್ಕೊಂಡಿದ್ದಾರೆ, ಇನ್ನು 10 ಎಕರೆಯಲ್ಲಿ ಮಾಲ್ ಮಾಡ್ತಿದ್ದಾರೆ. ಅರೆ, ಮಾಲ್ ಮಾಡ್ಕೋಬೋದು, ಲೇಔಟ್ ಮಾಡ್ಕೋಬೋದು, ಒಬ್ಬ ಸಾಧಕನಿಗೆ 4 ಕಡೆ ಸಮಾಧಿಗೆ ಜಾಗ ಕೊಡಲ್ಲ ಅಂದರೆ ಏನು ಮರಯ್ಯ ನೀವು?
ನೀವು ಕರ್ನಾಟಕ ರತ್ನ Vishnuvardhan ಅವರ ಕಟ್ಟಾಭಿಮಾನಿ. ಸೊ ಹೋರಾಟಗಳಿರ್ಬೋದು, ಇನ್ನೊಂದಿರ್ಬೋದು, ಪ್ರತಿಯೊಂದರಲ್ಲೂ ಭಾಗವಹಿಸ್ತಾ ಲಕ್ಷಾಂತರ ಅಭಿಮಾನಿಗಳನ್ನು, ಕೋಟ್ಯಾಂತರ ಅಭಿಮಾನಿಗಳನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ. ಸೊ ನೀವು ಕಂಡಂತೆ Vishnuvardhan ಸರ್ ಪುಸ್ತಕದ ಬಗ್ಗೆ ಎಷ್ಟೆಲ್ಲ ಅಭಿಮಾನ ಇಟ್ಕೊಂಡಿದ್ರು? Because ನಾವು ಈಗಲೂ ಕೂಡ ಹಳೆಯ ಸಿನಿಮಾಗಳನ್ನು ನೋಡ್ತಾ ಕೂತ್ಕೊಂಡ್ರೆ Vishnuvardhan ಸರ್ ಅವ್ರದ್ದು, ರಾಜ್ಕುಮಾರ್ ಅವ್ರದ್ದು ಈ ಸಿನಿಮಾ, ಹಳೆಯ ಸಿನಿಮಾಗಳನ್ನ ನೋಡ್ತಾ ಇದ್ರೆ ಎಲ್ಲ ಕಾದಂಬರಿ ಆಧಾರಿತ ಸಿನಿಮಾಗಳಿರುತ್ತೆ. ಆಮೇಲೆ ಅದರದ್ದೊಂದು ಬೇಸು ಪುಸ್ತಕದಿಂದನೇ ಬಂದಿರುತ್ತೆ. ಸೊ ಅವ್ರಿಗೆ ಆ ಇಂಟ್ರೆಸ್ಟ್ ಇದ್ದೇ ಇರುತ್ತೆ. ನೀವು ಕಂಡಂತೆ Vishnuvardhan ಸರ್ಗೆ ಯಾವ ರೀತಿ ಇತ್ತು ಸರ್ ಪುಸ್ತಕ ಪ್ರೇಮ?
ಡಾ. Vishnuvardhan ಒಂದು ಆದರ್ಶ, ಡಾ. Vishnuvardhan ಒಂದು ಸಂಸ್ಕೃತಿ, ಡಾ. Vishnuvardhan ಒಂದು ಪ್ರಜ್ಞೆ, ಡಾ. Vishnuvardhan ಒಂದು ಮಾದರಿ. ನನಗೆ ನೀವು ನೋಡಿ, ಯಾವುದೇ ವಿಷಯವನ್ನು ತಗೊಂಡ್ರು ಒಬ್ಬ ನಟ ಹೇಗಿರಬೇಕು ಬದುಕಲ್ಲಿ, ಒಂದು ಸಂಯಮವನ್ನು ಕಾಪಾಡ್ಕೋಬೇಕು. ತೆರೆ ಮೇಲೆ ಅಷ್ಟೇ ಆತ ಹೀರೋ ಅನ್ನುವಂತಹ ಪ್ರಜ್ಞೆ ಆತನಿಗಿರಬೇಕು. ತೆರೆ ಆಚೆಗೆ ಜನ ಅವನನ್ನು ಹೀರೋ ಅಂತಲೇ ನೋಡಿದರೂ ಕೂಡ ನಾನು ಹೀರೋ ಅಲ್ಲ ಅನ್ನೋಂತಹ ಒಂದು ಸಂಯಮ ಆತನಿಗಿರಬೇಕು. ಮತ್ತು ನಾಡು ನುಡಿ ಸುತ್ತಮುತ್ತಲಿನ ಸಮಾಜದ ಬಗ್ಗೆ ಕನಿಷ್ಠ ಅರಿವು, ಕಾಳಜಿ ಅವ್ರಿಗಿರಬೇಕು. ನನಗೆ Vishnuvardhan ಅವರು ಮುಖ್ಯ ಆಗೋದನ್ನು ನೋಡಿ, ಅವರು ಸಿನಿಮಾದಲ್ಲಿ ಹೀರೋ ಅಷ್ಟೇ, ರಾಜಕಾರಣಕ್ಕೆ ಬಂದು ಹೀರೋ ಆಗ್ತೀನಿ ಅಂತ ಹೊರಡಲಿಲ್ಲ ಅವರು. ಸಮಾವೇಶಗಳನ್ನು ಮಾಡಿ ಹೀರೋ ಆಗ್ತೀನಿ ಅಂತ ಹೋಗಲಿಲ್ಲ. ಸೊ ಅದು ಆ ಸಂಯಮವನ್ನು ಕಾಪಾಡಿಕೊಂಡ್ರು. ಆದರ್ಶವಾಗಿ ಹೇಗಿದ್ರು ಅಂದರೆ, ನಾಡು ನುಡಿಗೆ ಸಂಬಂಧಪಟ್ಟಂಥ ಯಾವುದೇ ಹೋರಾಟ ಸಂದರ್ಭದಲ್ಲಿ ಅವರ ಭಾಷಣಗಳನ್ನು ನೀವು ಕೇಳಿದರೆ ಭಾಳ ಸ್ಪಷ್ಟವಾದ ಮಾತುಗಳಿದೆ ಇರ್ತಿದ್ವು. ಯಾಕೆಂದರೆ ಅವರು ಅದನ್ನು ಸ್ಟಡಿ ಮಾಡ್ತಿದ್ದರು. ಆಮೇಲೆ ಮೂರು ನಿರರ್ಗಳವಾದಂತಹ ಕನ್ನಡ ಅವರದು, ಸ್ಪಷ್ಟವಾದ ಕನ್ನಡ. ಮತ್ತು ನೀವು ಯಾವುದೇ ವಿಷಯವನ್ನು ಕೇಳಿದರೂ ಕೂಡ ಅವರು ಬಹಳ ಸ್ಪಷ್ಟವಾಗಿ ತನ್ನ ವಾದ ಮಂಡನೆ ಮಾಡ್ತಿದ್ದರು. ಯಾಕೆಂದರೆ ಅಷ್ಟು ಓದ್ತಾಯಿದ್ರು ಅವರು.
ಆಳವಾದ ಜ್ಞಾನ ಬರೋದೇ ಆಗತ್ತೆ.
ಪುಸ್ತಕದ ಮೂಲಕ ಜ್ಞಾನ ಸಂಪಾದನೆ ಮಾಡಿದ್ರು. ಇನ್ನೊಂದು ಮಾದರಿ ಅಂತ ಪದ ಬಳಸ್ತೆ. ಮಾದರಿ ಯಾಕೆ ಆಗ್ತಿದ್ರು ಅಂದರೆ, ಅಭಿಮಾನಿಗಳು ನಿಮ್ಮನ್ನು ಹೀರೋ ಅಂತ ಮೆರೆಸ್ತಾರೆ, ತಲೆ ಮೇಲೆ ಉಡ್ಸ್ಕೋತಾರೆ, ಹಾಲು ಹಾಕ್ತಾರೆ, ಜಲೆ ಹಾಕ್ತಾರೆ, ಶಿಳ್ಳೆ ಹಾಕ್ತಾರೆ.
ಅದನ್ನು ಇಲ್ಲಿಗೆ ತಗೋಬೇಡಿ, ಅದನ್ನು ಎದೆಯಲ್ಲಿ ಇಟ್ಕೊಳ್ಳಿ. ಮನೆಗೆ ಬಂದಂಥ ಅಭಿಮಾನಿಗಳಿಗೆ ಈ ಹಾರ ನನಗೆಲ್ಲ ತರಬೇಕಾಯ್ತು, ಈ ಹಾರದ ದುಡ್ಡಲ್ಲಿ ಅಪ್ಪ ಅಮ್ಮಗೆ ಸಿಹಿ ಕೊಡಿಸು, ಅವ್ರು ಖುಷಿ ಪಡ್ತಾರೆ ಅಂತ ಹೇಳಿ ಕಳಿಸ್ತಿದ್ರಂತೆ. ಅದು ಮಾದರಿ. ಈ ಥರದೊಂದು ಆದರ್ಶ ಸಂಸ್ಕೃತಿ ಮಾದರಿಯಾಗಿ ಅವ್ರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಇಷ್ಟಪಡೋದು ಅಂತಂದರೆ ನನ್ನನ್ನು ನಾನು ಅಪ್ಗ್ರೇಡ್ ಮಾಡ್ಕೊಳ್ಳೋಂಥದ್ದಷ್ಟೆ. ನನ್ನ ನಾನು ಅಪ್ಗ್ರೇಡ್ ಮಾಡ್ಕೊಳ್ಳೋಂಥದ್ದು ಒಂದು ಅದ್ಭುತವಾದ ಜೀವ ಮತ್ತು ವ್ಯಕ್ತಿತ್ವದ ಜೊತೆಗೆ ನಾನಿದ್ದೇನೆ ಅನ್ನುವಂತಹದ್ದು ಆ ಭಾವನೆ ಇದೆಯಲ್ಲ, ಅದು ನನ್ನ ಬದುಕನ್ನು ಕೂಡ ಒಂದು ಅಪ್ಗ್ರೇಡ್ ಮಾಡಿಬಿಟ್ಟಿದೆ ಸರ್. ಸೊ ಪ್ರತಿ ಕ್ಷಣ ನೀನು ಹೇಗಿರಬಾರ್ದು ಅನ್ನೋಂಥದ್ದು ನಾನು ಯಾವತ್ತೂ ಯೋಚನೆ ಮಾಡಲ್ಲ, ಹೀಗಿರಬೇಕು ಅನ್ನೋಂಥದ್ದು ನನಗೆ ಸ್ಪಷ್ಟವಾಗಿದೆ because of him. So ಆದ್ದರಿಂದ ನನಗೆ ಹೀಗೆ ಇರಬೇಕು ಅನ್ನೋಂಥ ಸ್ಪಷ್ಟತೆ ಇದ್ದಾಗ ನಾನು ಹೇಗಿರಬಾರ್ದು ಅನ್ನುವಂಥದ್ರ ಗೊಂದಲ ನನಗಿಲ್ಲ. ಆದ್ದರಿಂದ ಒಂದು ರೀತಿಯಲ್ಲಿ ನನ್ನ ಬದುಕಿನ ಒಂದು ದಾರಿಗೆ ಒಂದು ಒಳ್ಳೆ ಪ್ರಖರವಾದ ಬೆಳಕು ಡಾಕ್ಟರ್ Vishnuvardhan ಅವರು. ಸೊ ಆ ಒಂದು ಕೆಲಸವನ್ನು ಮಾಡ್ತಾ ಮಾಡ್ತಾ ನಾವು ಇಷ್ಟಪಡುವಂಥ ವ್ಯಕ್ತಿಗಳು, ನೀವು ಯಾವುದೋ ಹೋಟ್ಲಿಗೆ ಹೋಗ್ತೀರ, ಸಿಂಪಲ್, ನಿಮಗೆ ಆ ಊಟ ಇಷ್ಟ ಆಯ್ತು ಅಂದರೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕ್ಬಿಡ್ತೀರಿ, it is too nice ಅಂತ ಹೇಳ್ಬಿಟ್ಟು ತಾನೇ. ಒಂದು ಪುಸ್ತಕ ಓದ್ತೀರಿ, ನಿಮ್ಗೆ ಇಷ್ಟ ಆಗೋಯ್ತು, ಒಂದು ಸಿನಿಮಾ ನೋಡ್ತೀರಿ, ಇಷ್ಟ ಆಗೋಯ್ತು, ಹಾಗೆ ಹೇಳ್ಕೊತೀರಿ ತಾನೇ.
100% sir.
ನನಗೆ ಅವ್ರು ಇಷ್ಟ, ನಾನು ಹೇಳ್ಕೊತಾ ಇದ್ದೀನಿ, ನನಗಿಷ್ಟ, ಅದನ್ನು ಪ್ರಮೋಟ್ ಮಾಡ್ತಾಯಿದ್ದೀನಿ. ಯಜಮಾನರು ಈ ಆದರ್ಶ, ಈ ವ್ಯಕ್ತಿತ್ವ ಈ ಸಮಾಜಕ್ಕೆ ಅಗತ್ಯ ಇದೆ ಅನ್ನೋದನ್ನು ಪದೇ ಪದೇ ಹೇಳ್ತಾ ಹೇಳ್ತಾ ಅವರ ಹೆಸರಲ್ಲಿ ಒಂದಷ್ಟು ಸಸಿ ನೆಡುವಂಥದ್ದು, ರಕ್ತದಾನ ಮಾಡುವಂಥದ್ದು, ಶಾಲೆಗಳ ಜೀರ್ಣೋದ್ಧಾರ ಮಾಡುವಂಥದ್ದು, ಇಂತಹದ್ದೇ ಮಾಡಿದ್ದು. ನಾನು ಅಭಿಮಾನಿ ಆಗಿಬಿಟ್ಟು ಕಟೌಟ್ಗೆ ಹಾರ, ಹಾಲಾಭಿಷೇಕ ಇಂಥದ್ದೆಲ್ಲನೂ ಮಾಡಿ ಮುಂದೆ ಬಂದದ್ದಲ್ಲ. ಈ ಥರದ್ದೊಂದು ಅವರನ್ನು ಬೇರೆ ರೀತಿಯಲ್ಲಿ ನನ್ನ ಮೆಚ್ಚಿನ ಹೀರೋ, ನಾನು ಅವ್ರ ಮೂಲಕ ಸಮಾಜಕ್ಕೆ ಏನಾದ್ರು ಕೊಡ್ಬೋದಲ್ಲ ಅನ್ನೋಂಥ ಪ್ರಯತ್ನ. ಸೊ ಆ ಕಾರಣಕ್ಕೆ ಒಂದಷ್ಟು ಜನ ಅದೇ ಮನಸ್ಥಿತಿಯ ಹುಡುಗರುಗಳು ಜೊತೆ ಆಗ್ಬಿಟ್ರು. ಅಭಿಮಾನಿಗಳು ಅಂತ ನೀವು ಕರಿತೀರಲ್ಲ, ಅವರು ನನ್ನ ಸೇನಾನಿಗಳು ಅಂತ ಪ್ರೀತಿಯಿಂದ ಕರಿತೀನಿ. ಅವ್ರು ತೋರೋ ಪ್ರೀತಿ ಇದೆಯಲ್ಲ, ಬಹುಶಃ ಯಾವುದೋ ಜನ್ಮದ ಪುಣ್ಯ ಅಂತ ಅನಿಸುತ್ತೆ. Vishnuvardhan ಅವರ ಮೂಲಕ ನನಗೂ ಅವರೊಂದು ಪ್ರೀತಿ ಸಿಕ್ಕಿದೆ. ನಾನು ಅವರನ್ನು ಯಾವ ನನ್ನ ಖಾಸಗಿ ವಿಷಯಗಳಿಗೂ ಕೂಡ, ಇವನ್ ನನ್ನ ಮನೆ ಗೃಹ ಪ್ರವೇಶಕ್ಕೂ ಕೂಡ ಅವರನ್ನು ಕರೆಯಲ್ಲ ನಾನು. ಯಾಕಂದರೆ ಅವ್ರ ಪ್ರೀತಿ ಇರೋವಂಥದ್ದು ಯಜಮಾನರ ಕೆಲಸಗಳಿಗೋಸ್ಕರ ನಾನು ಮಾಡ್ತಾಯಿದ್ದೀನಿ, ಅದರಿಂದ ನನ್ನ ಜೊತೆಗಿದ್ದಾರೆ. ನಾನು ಮಾಡದೇ ಇದ್ದರೆ ಇನ್ಯಾರು ಮಾಡ್ತಾರೋ ಅವ್ರ ಜೊತೆಗೆ ಹೋಗ್ತಾರೆ. ಸೊ ಅದರಿಂದ ಅವ್ರ ಪ್ರೀತಿನ ಅಷ್ಟಕ್ಕೆ ಸೀಮಿತವಾಗಿಸ್ಕೋಬೇಕೇ ಹೊರತು ಅದು ನನ್ನ ಆಸ್ತಿ ಅದು ಅಂತ ಯಾವತ್ತೂ ಭಾವಿಸ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ಅಂತರ ಕಾಪಾಡಿಕೊಂಡೇ ಒಂದು ಸಂಘಟನೆಯನ್ನು ಕಟ್ಟಿದ್ದು. ಬಟ್ ನನಗೆ ಒಂದು <laughs> ಆಶ್ಚರ್ಯ ಆಗುವಷ್ಟು ಅದು ಬೆಳೆದುಬಿಟ್ಟಿದೆ. ವಿಷ್ಣು ಸೇನಾ ಸಮಿತಿ ಅನ್ನುವಂಥದ್ದು ನನಗೆ ಆಶ್ಚರ್ಯ ಆಗುವಷ್ಟು ಬೆಳೆದಿದೆ. ಇವತ್ತು ಎಲ್ಲರೂ ಒಂದು ಕಡೆ ಸೇರೋಣಪ್ಪ ಅಂತ ಹೇಳ್ಬಿಟ್ಟು ಕೈ ಮುಗಿದು ಕೇಳ್ಕೊಂಬಿಟ್ರೆ ಒಂದು 5-6 ಸಾವಿರ ಜನ ಬಂದು ಒಂದು ಕಡೆ ನಿಂತು ಬಿಡ್ತಾರೆ ಯಜಮಾನ್ರಿಗೋಸ್ಕರ. ಆ ಮಟ್ಟದ ಒಂದು ಸಂಘಟಿತರಾಗಿದ್ದೀವಿ ಅನ್ನುವಂತಹದ್ದೇ ಭಾಳ ದೊಡ್ಡ ವಿಷಯ. ಸೊ ಅವರ 75ನೇ ವರ್ಷಗಳ ಸಂದರ್ಭದಲ್ಲಿ ಒಂದಷ್ಟು ದುರ್ಘಟನೆಗಳಾಯಿತು ಅವರ ಸಮಾಧಿ ನೆಲಸಮ. ಆದರೆ ಅದನ್ನು ನೋವು ಮರೆಸೋ ಥರ ಒಂದಷ್ಟು ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ತಲ್ವ, ಅದು ಯಾವಾಗೋ ಸಿಗಬೇಕಾಗಿದ್ದು ಸಿಕ್ತು. ಅದೊಂದು ಸಂಭ್ರಮ ನಮ್ಮ ಖುಷಿಗೆ ಕಾರಣವಾಗಿದೆ. ಈಗ ಅವರ ಹೆಸರಲ್ಲಿ ನಾನು ಸುದೀಪ್ ಸರು ಮತ್ತು ಅಶೋಕ್ ಖೇಣಿ ಅವರು ಸೇರಿಕೊಂಡು ಒಂದು ಅಭಿಮಾನ ಕ್ಷೇತ್ರ ಅಂತ ಹೇಳ್ಬಿಟ್ಟು ಒಂದು ಮಾಡ್ತಾಯಿದ್ವಿ. ಭಾಳ ದೊಡ್ಡದಾಗಿ ಆಗ್ತಾಯಿದೆ. ಒಂದು 30 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು. ಸೊ ಇಡೀ ದೇಶ ನೋಡುತ್ತೆ ಅದನ್ನು. ಅಷ್ಟು ವಿಶೇಷವಾಗಿ ಅದು ಜಾರಿ ಆಗ್ತಿದೆ. ಅಂದರೆ ನಾನು ಯಾವುದೇ ಕೆಲಸವನ್ನು ಕೈಗೆತ್ಕೊಂಡ್ರೆ ಅದು ನನ್ನ ಉದ್ಯಮ ಆಗ್ಬೋದು, ಬದುಕಾಗಿರ್ಬೋದು, ಪುಸ್ತಕ ಆಗ್ಬೋದು, ವಿಷ್ಣು ಆಗಿರ್ಬೋದು, ಅದಕ್ಕೊಂದು ತಾರ್ಕಿಕ ಅಂತ್ಯ ಕೊಡೋ ತನಕ ಕೆಲಸ ಮಾಡ್ತಾನೇ ಇರ್ತೀನಿ. ಅದಷ್ಟೇ ನನಗೆ ಗುಟ್ಟು, ಇನ್ನೇನಿಲ್ಲ. ಮಾಡ್ತಾನೇ ಇರ್ತೀನಿ. ಸೋಲೋ ಗೆಲುವೋ, ಹಿನ್ನಡೆಯೋ ಮುನ್ನಡೆಯೋ ಯಾವುದನ್ನು ಯೋಚನೆ ಮಾಡಿಲ್ಲ ನಾನು. ಇರ್ತೀನಿ ಅಷ್ಟೇ, ಸ್ಪರ್ಧೆಯಲ್ಲಿ ಇರ್ತೀನಿ, ಹೋಗ್ತಾ ಇರ್ತೀನಿ ನನ್ನ ಪಾಡಿಗೆ ನಾನು ಆಮೆ ಥರ ಹೋಗ್ತಾ ಇರ್ತೀನಿ. ನನಗೆ ದಕ್ಕಬೇಕಾದ್ದು ಏನಿದೆಯೋ, ನನ್ನ ಪ್ರಯತ್ನ ಎಷ್ಟಿದೆಯೋ, ನನ್ನ ಶ್ರಮ ಎಷ್ಟಿದೆಯೋ ಅಷ್ಟು ನಂಗೆ ದಕ್ಕೇ ದಕ್ಕುತ್ತೆ ಅಂತ ಗೊತ್ತಿದೆ. ಸೊ ಆದ್ದರಿಂದ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತಾ ಬಂದಿದ್ದರಿಂದ ನೀವು ಹೇಳಿದ್ರಲ್ಲ ಸಂಘಟನೆ ಲಕ್ಷಾಂತರ ಜನ ಅದು ಅದೆಲ್ಲ ಈ ಥರದ್ದೊಂದು ಸ್ವಭಾವದ ಕಾರಣಕ್ಕೆ ಮತ್ತು ನಾನು ಅದನ್ನು ಭಾಳ ಸಂಯಮದಿಂದ ಮುನ್ನಡೆಸ್ಕೊಂಡು ಹೋಗ್ತಾ ಇರೋ ಕಾರಣಕ್ಕಾಗಿದೆ. ಸೊ ಅದೆಲ್ಲವೂ ಕೂಡ ಅವರುತ್ತೆ.
ಈ ಸಮಾಧಿ ವಿಚಾರವಾಗಿ ಮಾತಾಡಿದ್ರಿ ಸರ್. ಸೊ ಇದೊಂದು ಕಾಂಟ್ರವರ್ಸಿ ಆಗಬಾರ್ದಂಥ ವಿಚಾರ ಕಾಂಟ್ರವರ್ಸಿ ಆಗ್ತಾರೆ. ಆಮೇಲೆ ಅಭಿಮಾನಿಗಳು ಆರೋಪ ಮಾಡೋದೇನು ಅಂದರೆ, ಯಾರೋ ಕಾಣದ ಕೈಗಳು ಬೇಕು ಅಂತಲೇ ಸಮಸ್ಯೆ ಮಾಡ್ತಾ ಇದ್ದಾರೆ, ಸಮಾಧಿ ನಿರ್ಮಾಣ ಆಗಬಾರ್ದು ಅಂತ. ಆಮೇಲೆ ಸಮಾಧಿನ ಇಲ್ಲಿಂದ ಕಳಿಸ್ಬೇಕು ಅಂಥೇಳಿ, ಬೆಂಗಳೂರಿಂದ ಕಳಿಸ್ಬೇಕು ಅಂಥೇಳಿ ಒತ್ತಡವನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ಈ ಥರದ ಒಂದು ಆರೋಪಗಳು ಪದೇ ಪದೇ ಕೇಳಿಬರ್ತಾ ಇದೆ. ಆಮೇಲೆ ಸಮಾಧಿ ತೆರವು ರಾತ್ರೋರಾತ್ರಿ ತೆರವು ಮಾಡಿದಾಗ ಕಣ್ಣೀರನ್ನು ಹಾಕಿದ್ರು ಅಭಿಮಾನಿಗಳು ಅಲ್ಲಿ ನಿಂತ್ಕೊಂಡು. ಹಾಗೆ ಸಾಕಷ್ಟು ಅಂದರೆ Vishnuvardhan ಸರಿಂದ ಹೆಲ್ಪ್ ತಗೊಂಡಂಥ ಸಾಕಷ್ಟು ನಟ ನಟಿಯರು ಕೂಡ ಆ ಜಾಗದಲ್ಲಿ ಹೋಗಿ ಕಣ್ಣೀರನ್ನು ಹಾಕಿದ್ರು. ಸರ್, ಯಾರು ಇರ್ಬೋದು ಸರ್, ಬೇಕು ಅಂತ ಯಾಕೆ ಮಾಡ್ತಾ ಇದ್ದಾರೆ ಇದನ್ನ ಅಂತ?
ಕಾಣದ ಕೈಗಳು ಅದು ಪಕ್ಕಕ್ಕೆ ಇಟ್ಬಿಡಿ, ಕಣ್ಣು ಕಾಣ್ತಿರೋ ವ್ಯಕ್ತಿಗಳೇ, ಬಾಲಕೃಷ್ಣ ಅವ್ರ ಕುಟುಂಬದವರೇ, ನೇರ ಅವರೇ. ಅವ್ರ ಮನಸ್ಸು ಮಾಡಿದರೆ ಅದನ್ನು ಕೊಡಬಹುದು. ಅವ್ರ ಹಿಂದೆ ಯಾರಿದ್ದಾರೆ ನಮ್ಗೆ ಅದು ಮುಖ್ಯ ಅಲ್ಲ, ಬಟ್ ಇವ್ರು ಕೊಡ್ಬೋದಾಗಿತ್ತಲ್ವ. ಇವ್ರು ಬಾಲಣ್ಣನ ಮಕ್ಕಳಿಗೆ ಅದು ಜಾಗ ಅನುದಾನಕ್ಕೆ ಕೊಟ್ಟರುವಂತಹ ಜಾಗ, ಅದನ್ನು ಕೊಟ್ಟರೆ ಅದು ಮುಗ್ದೋಯ್ತು ಕೆಲಸ. ಬಟ್ ಅವ್ರು ಕೊಡ್ತಾ ಇಲ್ಲ ಅನ್ನುವಂತಹದ್ದು ಇವರೇ ನೇರ ವ್ಯಕ್ತಿಗಳು. ಮತ್ತು ಇವ್ರು ಕೊಟ್ಟುಬಿಟ್ರೆ ಹಿಂದ್ಗಡೆ ಕಾಣದ ವ್ಯಕ್ತಿಗಳೇನು ಮಾಡೋಕ್ಕೆ ಸಾಧ್ಯ? ಓಕೆ. ಮತ್ತು ಇನ್ನೂ ಒಂದು ಎರಡನೇ ಆಯಾಮ ಏನಂದರೆ, ಆ ಇಡೀ 10 ಎಕರೆ ಜಾಗ ಇದೆಯಲ್ಲ, ಆ ಜಾಗದಲ್ಲಿ ಒಂದು ಮಾಲ್ ಕಟ್ಟಿದರೆ ಅವ್ರದ್ದು ನೂರಾರು ಕೋಟಿ ವಹಿವಾಟು ಮಾಡ್ಬೋದು. ಆ ಜಾಗನ Vishnuvardhan ಅವ್ರು ಕೊಟ್ಟರೆ ಅವ್ರಿಗೆ ಒಂದು ಪೇಪರಲ್ಲಿ ಒಂದು ಹೆಸರು ಬರುತ್ತೆ, ಅಭಿಮಾನಿಗಳು ನೆನೆಸ್ಕೋತಾರೆ. ಅದು ಬಿಟ್ಟರೆ ಇವತ್ತು ಹೆಸರಿನ ಜೊತೆಗೆ ತುಂಬ ಜನಕ್ಕೆ ಮೋಜು ಅಂತ ಖುಷಿ ಏನಿಲ್ಲ, ದುಡ್ಡು ಬೇಕು. ನಿನ್ನ ಖಾತೆ ಎಷ್ಟು ಭರ್ತಿಯಾಗಿದೆ, ಖ್ಯಾತಿ ಅಲ್ಲ, ಖಾತೆ ಎಷ್ಟು ಭರ್ತಿಯಾಗಿದೆ ಅದು ನೋಡ್ತಾರೆ. ಬಾಲಣ್ಣನವರ ಮೊಮ್ಮಕ್ಕಳು ಅದನ್ನೇ ನೋಡ್ತಿದ್ದಾರೆ, ಖಾತೆ ತುಂಬಿಸ್ಕೊಳ್ಳೋ ನಿಟ್ಟಿನಲ್ಲಿ ನೋಡ್ತಾ ಇರೋದ್ರಿಂದ ಖ್ಯಾತಿ ಪ್ಯಾತಿಗಳ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಸೊ ಅದರಿಂದ ನಮಗೆ ನೇರ ಶತ್ರುಗಳು ಯಾರು ಇದ್ದರೆ ಅವರು ಮಾತ್ರನೇ, ಬಾಲಣ್ಣವರ ಮೊಮ್ಮಕ್ಕಳು ಮಾತ್ರನೇ. ಮತ್ತು ಈ ಷಡ್ಯಂತ್ರಗಳ ಹಿಂದೆ ಇರ್ಬೋದು Vishnuvardhan ಅವರನ್ನು ಇಲ್ಲಿ ಈ ಜಾಗ ಸಿಗ್ದಂಗೆ ನೋಡ್ತಾ ಇರ್ಬೋದು. ಆದರೆ ಅದರ ಹಿಂದೆ ಇರುವಂಥದ್ದು ಬೇರೆ ಏನೋ ಸಾಂಸ್ಕೃತಿಕ ದ್ವೇಷ ಅಲ್ಲ, ಒಂದು ಈ ಹಣಕಾಸಿನ ವ್ಯವಹಾರಸ್ಥರಷ್ಟೇ ಇದ್ದಾರೆ. ಅದರಿಂದ ತುಂಬ ಕೋಟ್ಯಾಂತರ ರೂಪಾಯಿ ದುಡಿಯುವಂತಹ ಸ್ಥಿತಿ ಸಂದರ್ಭ ಇದ್ದಬೇಕಾದ್ರೆ ಈ ಸಣ್ಣ ವಿಷಯಕ್ಕೆ ಯಾಕೆ ಅನ್ನುವಂತಹ ಈ ಮನಸ್ಥಿತಿ ಅದಕ್ಕೆ ಕಾರಣವಾಗಿದೆ ಅಷ್ಟೆ.
ಕೊನೆಗೆ ಸರ್ಕಾರ ಕೂಡ ಜಾಗನ ವಾಪಸ್ಸು ತಗೊಳ್ತು ಅದನ್ನು
ಇಲ್ಲ, ಅದು ಇನ್ನೂ ಅಷ್ಟೆಲ್ಲ ಇದಿಲ್ಲ, ಇನ್ನೊಂದಷ್ಟು ಗೊಂದಲ ಇದೆ. ಅವರು ಸ್ಟೇ ಆರ್ಡರ್ ತಂದಿದ್ದಾರೆ ಅದರ ಮೇಲೆ. ಅದು ಫೈಟ್ ಜಾರಿಯಲ್ಲಿದೆ ಇನ್ನೂ ಕೂಡ. ನಾವು ನಮಗೆ ಸಿಗದೇ ಇದ್ರೂ ಪರವಾಗಿಲ್ಲ, ಅವ್ರಿಗೆ ಸಿಗಬಾರ್ದು ಅನ್ನುವಂತಹದ್ದು ಒಂದು ಮನಸ್ಥಿತಿಯಲ್ಲಿದೆ. ಯಾಕಂದರೆ ಅವರು ತಪ್ಪು ಮಾಡಿದ್ದಾರೆ.
ಹಾಂ ಸರ್.
ಸರ್ಕಾರ 20 ಎಕರೆ ಜಾಗ ಕೊಟ್ಟರೆ 10 ಎಕರೆ ಲೇಔಟ್ ಮಾಡ್ಕೊಂಡಿದ್ದಾರೆ, ಇನ್ನು 10 ಎಕರೆಯಲ್ಲಿ ಮಾಲ್ ಮಾಡ್ತಿದ್ದಾರೆ. ಅರೆ, ಮಾಲ್ ಮಾಡ್ಕೋಬೋದು, ಲೇಔಟ್ ಮಾಡ್ಕೋಬೋದು, ಒಬ್ಬ ಸಾಧಕನಿಗೆ 4 ಕಡೆ ಸಮಾಧಿಗೆ ಜಾಗ ಕೊಡಲ್ಲ ಅಂದರೆ ಏನು ಮಾರಾಯ ನೀವು? ಸೊ ಅದರಿಂದ ನಿಮ್ಮದೆಲ್ಲೋ ಒಂಥರ ಮನಸ್ಥಿತಿನೇ ತಪ್ಪಾಗಿದೆ. ಈ ಮಣ್ಣಿನ ಕನ್ನಡಿಗರಿಗೆ ಒಂದು ಪ್ರಜ್ಞಾವಂತಿಕೆ ಹೆಚ್ಚು, ಮತ್ತು ಮಮಕಾರ ಹೆಚ್ಚು, ತ್ಯಾಗ ಮನೋಭಾವ ಹೆಚ್ಚು. ಸೊ ಅಂತಹದ್ದಕ್ಕೆ ಹೊರತಾಗಿ ನೀವು ಹುಟ್ಟಿದರೆ ನೀವು ಆ್ಯಕ್ಚುಲಿ ಕನ್ನಡದ ಗುಣ ಇರುವಂಥವರೇ ಅಲ್ಲ ಅಂತ ನನ್ನ ಭಾವನೆ. ಅದಕ್ಕೆ ನಿಮಗೆ ಅದನ್ನು ಕಲಿಸ್ಬೇಕಲ್ವ, ಆ ಕಾರಣಕ್ಕೋಸ್ಕರ ಆದರೂ ನಾವು ಅದನ್ನು ಆ ಫೈಟ್ ಜಾರಿಯಲ್ಲಿ ಇಟ್ಟಿದ್ದೀವಿ ಸರ್.
ಅಂದರೆ ಕಲಾವಿದರಿಗೆ ಸಹಾಯ ಆಗಲಿ, ಆಮೇಲೆ ಸಿನಿಮಾ ಕೆಲಸಗಳಿಗೋಸ್ಕರ ಅಂತಲೇ ಸರ್ಕಾರ ಆ ಜಾಗವನ್ನು ಕೊಟ್ಟಿತ್ತು. ಆದರೆ ಇವರು ಅದನ್ನು ಕಮರ್ಷಿಯಲ್.
ಅವಾಗೆಲ್ಲ ನಾನು ಚೆನ್ನೈಗೆ ಓಡೋಗ್ಬೇಕಾಯಿತು, ಮದ್ರಾಸಿಗೆ, ಪ್ರತಿಯೊಂದು ಡಬ್ಬಿಂಗಿಂದ ಹಿಡ್ಕೊಂಡು ಪ್ರತಿಯೊಂದಕ್ಕೂ ಅಲ್ಲಿ ಹೋಗ್ಬೇಕಾಯಿತು.
ಹಾಂ ಸರ್. ಅಲ್ಲೇ ಕೆಲಸ.
ಅದಕ್ಕೆ ನಾನು ಕನ್ನಡ ಚಿತ್ರರಂಗಕ್ಕೆ ಬೆನ್ನೆಲುಬಾಗುವಂತಹ ಒಂದು ಸ್ಟುಡಿಯೋ ನಿರ್ಮಾಣ ಮಾಡ್ತೀನಿ, ಇದೊಂದು ಅಭಿಮಾನದ ಸಂಕೇತ ಅಂತ ಹೇಳಿ ಅಭಿಮಾನ ಸ್ಟುಡಿಯೋ ಅಂತ ಹೆಸರಿಟ್ಟು ಬಾಲಣ್ಣನವರು ಮಾಡಿದ್ದದು. ಈ ಮಕ್ಕಳು ಅಭಿಮಾನ ಹೋಗಿಬಿಟ್ಟು ದುರಾಭಿಮಾನ ಮಾಡ್ಕೊಂಡ್ರಷ್ಟೆ.
ಮತ್ತು ಅದು ಆ ಪರ್ಟಿಕ್ಯುಲರ್ ಪ್ಲೇಸ್ ಕೂಡ ಅಂಥದ್ದೇ ಕಮರ್ಷಿಯಲ್ ಜಾಗದಲ್ಲೇ ಇದೆ ಅದು. ಮೇನ್ ರೋಡ್ ಫಾರೆಸ್ಟ್ ಏರಿಯಾ.
ಆ ಕೊಟ್ಟಾಗ ಅದು ಫಾರೆಸ್ಟ್, ಅದು ಬಫರ್ ಝೋನಲ್ಲಿ.
ಹಾಂ ಸರ್.
ಈಗ ಬೆಂಗಳೂರು ಬೆಳೀತಾ ಇದೆ, ಬೆಳೀತಾ ಇದೆ, ಎಲ್ಲಿ ಮೈಸೂರು ತನಕ ಬೆಳೆದ್ಬಿಟ್ಟಿದೆಯಲ್ಲ ಸರ್. ಈಗ ಆ ದಾರಿಯಲ್ಲಿ ಹಂಗಾಗ್ಬಿಟ್ಟು ಈಗ ಅದಕ್ಕೆ ಬೆಲೆ ಜಾಸ್ತಿ ಬಂದ್ಬಿಟ್ಟಿದೆ.
ಹಾಗಾಗಿ ಸರ್ ಮತ್ತೆ ಪುಸ್ತಕದ ವಿಚಾರಕ್ಕೆ ಬರೋದಾದರೆ ಕನ್ನಡದಲ್ಲಿ ವಿಜ್ಞಾನ ಪುಸ್ತಕಗಳ ಕೊರತೆ ತುಂಬ ಇದೆ ಅಂತ. ಸೊ ನೀವು ಸೈನ್ಸಲ್ಲಿ ತಗೊಂಡ್ರೆ ಅಥವಾ ನಮ್ಮ ಪಕ್ಕದಲ್ಲಿರೋ ಮಲಯಾಳಂ ಆಗಿರ್ಬೋದು, ತಮಿಳು ಭಾಷೆಯಲ್ಲಿರ್ಬೋದು, ತೆಲುಗುಲಾಗಿರ್ಬೋದು, ಬೇರೆ ಭಾಷೆಗಳಲ್ಲಿ ಹಾಗೆ ಹಿಂದಿಯಲ್ಲಿ ಸೈನ್ಸು ಪುಸ್ತಕಗಳು, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳು ಹೆಚ್ಚು ಹೆಚ್ಚಾಗಿ ಬರ್ತಾನೆ ಇರ್ತವೆ. ಕನ್ನಡದಲ್ಲಿ ಈ ಒಂದು ಕೊರತೆ ಇದೆ. ಕೊರತೆಗೆ ಕಾರಣ ಹಲವಿರ್ಬೋದು, ಆದರೆ ಪ್ರಮುಖವಾಗಿ ನಿಮ್ಮ ಒಂದು ಅಭಿಪ್ರಾಯ ಏನು ಸರ್ ವಿಜ್ಞಾನ ಪುಸ್ತಕಗಳ ಬಗ್ಗೆ?
ಇದು ಮಾಹಿತಿ ಕೊರತೆ ಅಷ್ಟೇ, ವಿಜ್ಞಾನ ಪುಸ್ತಕಗಳ ಕೊರತೆ ಅಲ್ಲ. ನವಕರ್ನಾಟಕದ ನೀವು ಅವರ ಟೈಟಲ್ಸನ್ನು ನೀವು ನೋಡಿಬಿಟ್ರೆ ಅವ್ರು ಮಾಡಿರೋದೆಲ್ಲನೂ 50% ವಿಜ್ಞಾನ ಗಣಿತದ ಪುಸ್ತಕಗಳು. ಮಕ್ಕಳನ್ನು ಕಾನ್ಸಂಟ್ರೇಟ್ ಮಾಡಿಕೊಂಡು ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ. ಆ ಪುಸ್ತಕಗಳು ನಾವು ಓದ್ತಾ ಇಲ್ಲ, ತಲುಪ್ತಾ ಇಲ್ಲ ನಮಗೆ ಅನ್ನುವಂತಹದ್ದು ಅಷ್ಟೇ ಸಮಸ್ಯೆ. ಬಟ್ ಮಾಡ್ತಿಲ್ಲ ಅನ್ನುವಂಥದ್ದಲ್ಲ. ಮೊನ್ನೆ ಜೇನ್ ಮೋಹನ್ ಅವರು ಮಕ್ಕಳಿಗೋಸ್ಕರ ಒಂದಷ್ಟು ಪುಸ್ತಕಗಳನ್ನು ಮಾಡಿದ್ದಾರೆ, ಸಪ್ನದವರು ಒಂದಷ್ಟು ಮಾಡಿದ್ದಾರೆ, ಈ ವಸಂತ ಪ್ರಕಾಶನದಲ್ಲಿ ಸಾಕಷ್ಟು ಪುಸ್ತಕಗಳಿದ್ದಾವೆ. ಎಲ್ಲ ತುಂಬ ಪ್ರಯತ್ನಗಳು ಮಕ್ಕಳಿಗೋಸ್ಕರನೇ ಆಗಿದ್ದಾವೆ. ಮತ್ತು ವಿಜ್ಞಾನದ ವಿಷಯದಲ್ಲಂತೂ ನವಕರ್ನಾಟಕ ಭಾಳ ದೊಡ್ಡ ಕೆಲಸವನ್ನು ಮಾಡಿದೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವ್ರ ಜೊತೆಗೆ ಸೇರಿಕೊಂಡು ಭಾಳ ದೊಡ್ಡ ಪುಸ್ತಕಗಳು ನವಕರ್ನಾಟಕದಲ್ಲಿ ಸಿಗ್ತವೆ. ನಾನು ಒಂದ್ಸಲ ಹೋಗ್ಬಿಟ್ಟು ಸರ್, ಈ ನಾನು ಪ್ರಕಾಶನ ಲೋಕಕ್ಕೆ ಬಂದಮೇಲೆ ಆಶ್ಚರ್ಯ ಆಗೋಯ್ತು, ಇಷ್ಟೊಂದು ದೊಡ್ಡ ಕೆಲಸ ಮಾಡಿದಾರಲ್ಲಪ್ಪ ಅಂತ ಹೇಳ್ಬಿಟ್ಟು.
ಮತ್ತೆ ಸರ್, ಇವಾಗ ಆಧುನಿಕ ಸಿನಿಮಾಗಳು ಆಗಲೇ ನಾವು ಪ್ರಸ್ತಾಪ ಮಾಡ್ತಾ ಇದ್ವಿ. ಹಳೆಯ ಸಿನಿಮಾಗಳು ಕಾದಂಬರಿ ಆಧಾರಿತವಾಗೇ ಇರೋದು ಆಲ್ಮೋಸ್ಟು. ಆಮೇಲೆ ಸಮಾಜಕ್ಕೊಂದು ಸಂದೇಶ ಕೊಡೋದು, ನೀವು ಹೀಗೆ ಬದುಕಿ ಹಿಂಗಿರಬೇಕು, ಇದೆಲ್ಲ ಜೀವನ. ಎಷ್ಟೋ ಜನ ಸಿನಿಮಾಗಳಿಂದನೇ ತಮ್ಮ ಬದುಕನ್ನು ಬದಲಾಯಿಸ್ಕೊಂಡಿದ್ದು ಉಂಟು. ಆಧುನಿಕ ಕಾಲದಲ್ಲಿ ಸಿನಿಮಾಗಳಲ್ಲಿ ಆ ಮಾರಲ್ಸ್ ಇರಲ್ಲ ಅನ್ನೋ ಒಂದು ಆರೋಪ ಇದೆ. ಸೊ ಈ ಒಂದು ಕಾಲಘಟ್ಟದಲ್ಲಿ ತಗೊಳ್ಳೋದಾದ್ರೆ ಪುಸ್ತಕ ಮತ್ತು ಸಿನಿಮಾ ಈ ಎರಡರ ಬಗ್ಗೆ ಆಧುನಿಕ ಕಾಲದಲ್ಲಿ ಏನು ಹೇಳ್ಬೋದು ಸರ್?
ಅವೆರಡೂ ಕೂಡ ಅತ್ಯಂತ ಪ್ರಭಾವಿ ಮಾಧ್ಯಮಗಳು, ಕನ್ನಡಕ್ಕೆ ಆಧಾರ ಸ್ತಂಭವಾಗಬಲ್ಲಂತಹ ಮಾಧ್ಯಮಗಳು. ನಾವು ಆ ಎರಡನ್ನೂ ಕಾಪಾಡಿಕೊಳ್ಳುವಂಥದ್ದು ಕನ್ನಡವನ್ನು ಕಾಪಾಡಿಕೊಂಡಷ್ಟೇ ಪ್ರಮುಖವಾದ ವಿಷಯ. ಅದರಿಂದ ನಾನು ಕನ್ನಡ ಸಿನಿಮಾಗಳ ಬಗ್ಗೆ ಕೂಡ ಭಾಳ ದೊಡ್ಡ ಧ್ವನಿಯಾಗಿ ನಿಲ್ತೇನೆ ಕೆಲವೊಂದು ವಿಷಯಗಳಲ್ಲಿ. ಯಾಕೆ ಅಂತಂದರೆ ಧ್ವನಿಯಾಗಿ ಅನ್ನೋದಕ್ಕಿಂತ ಒಂದು ವ್ಯಕ್ತಿಯಾಗಿ ಅದರ ಪರವಾಗಿ, ಆ ಘಟನೆಗಳ ಪರವಾಗಿ ನಿಲ್ತೇನೆ. ಯಾಕೆ ಅಂತಂದರೆ ಕನ್ನಡ ಚಲನಚಿತ್ರ ಉಳಿದ್ರೆ ಅದು ಇಡೀ ಭಾರತದಾದ್ಯಂತ ನಮ್ಮನ್ನು ಕನ್ನಡವನ್ನು ಮೆರೆಸುತ್ತೆ. ಅದು ಕನ್ನಡ ಸಾಹಿತ್ಯ ಉಳಿದ್ರೆ ಅದು ಇನ್ನೊಂದು ತಲೆಮಾರು, ಇನ್ನೊಂದಷ್ಟು ತಲೆಮಾರುಗಳು ಕನ್ನಡವನ್ನು ತಮ್ಮ ಬದುಕಿನ ಭಾಗವನ್ನಾಗಿಸ್ಕೊತಾರೆ, ಜೊತೆಗೆ ಕರ್ಕೊಂಡು ಹೋಗೋಕ್ಕೆ ಸಾಧ್ಯ ಆಗುತ್ತೆ.
ಜೊತೆಗೆ ಕರ್ಕೊಂಡು
ಇಲ್ಲ ಅಂತಂದರೆ ಒಂದೊಂದೇ ಮಾಧ್ಯಮವನ್ನು ನಾವು ಕಳ್ಕೊಳ್ತಾ ಹೋಗ್ತಾರೆ. ಇವತ್ತು ನೋಡಿ, ಸಂಕ್ರಾಂತಿ ಸಂದರ್ಭದಲ್ಲಿ ಕನ್ನಡದ ಒಂದು ಸಿನಿಮಾ ರಿಲೀಸ್ ಮಾಡೋ ಧೈರ್ಯ ನಮ್ಮ ಯಾವ ಕನ್ನಡಿಗರಿಗೂ ಇಲ್ಲ. ಓ, ತಮಿಳಿಂದ ಜನನಾಯಕನ್ ಬರ್ತಿದೆ ವಿಜಯ್ದು, ತೆಲುಗಿಂದ ಚಿರಂಜೀವಿದು ಬರ್ತಿದೆ ಶಂಕರ್ ಪ್ರಸಾದ್ ಅಂತ ಹೇಳ್ಬಿಟ್ಟು, ಪ್ರಭಾಸದ್ದು ಬರ್ತಿದೆ ಹಿಂದಿಯಿಂದ. ಕನ್ನಡದವರು ಎಲ್ಲರೂ ಈಗ ಮಾತಾಡ್ಕೋತಾ ಇರೋದು, ನಮ್ಮದೆಲ್ಲ ಸಿನಿಮಾ 25ಕ್ಕೆ ಮುಗಿಸ್ಕೊಬಿಡೋಣ, 30ಕ್ಕೆ ಮುಗಿಸ್ಕೊಬಿಡೋಣ, ಸೊ ಜನ್ವರಿಯಲ್ಲಿ ಅವ್ರು ಬರ್ತಿದ್ದಾರೆ, ಭಯ ಬೀಳ್ತಿದ್ದಾರೆ ಇವತ್ತು. ಸೊ ಹೀಗಾಗಬಾರ್ದು. ಕನ್ನಡ ಸಿನಿಮಾ ಬರ್ತಿದೆ ಅಂತಂದರೆ ಇಡೀ ದೇಶ ಕಾಯಬೇಕು. ಈಗ ಕಾಂತಾರ ಬರ್ತಿದೆ ಅಂತ ಹೇಳ್ಬಿಟ್ಟಾಗ ಎಲ್ಲ ಸಿನಿಮಾಗಳು ತೆಲುಗಿಂದ ತಮಿಳಿಂದ ಎಲ್ಲವೂ ಕೂಡ ಸಮಾಧಾನವಾಗಿ ವೆಯ್ಟ್ ಮಾಡಿದ್ವಲ್ಲ, ಆ ರೇಂಜಿಗೆ ಆಗಬೇಕು. ಅಷ್ಟು ಶಕ್ತಿ ಕನ್ನಡಕ್ಕಿದೆ. ಆವಾಗ ಏನಂದರೆ ಇಡೀ ದೇಶ ಮಾತಾಡೋಗುತ್ತೆ ಕನ್ನಡ ಅನ್ನೋಂಥದ್ದು. ಆ ಕಾರಣಕ್ಕೆ ಕನ್ನಡ ಉಳಿಬೇಕು, ಕನ್ನಡ ಸಿನಿಮಾ ಉಳಿಬೇಕು. ಮತ್ತು ಸಾಹಿತ್ಯ ಉಳಿಬೇಕಾಗಿರೋದು ಕೂಡ ನಮ್ಮ ಭವಿಷ್ಯದ ದೃಷ್ಟಿಯಿಂದ. ನಮ್ಮ ಹೊರಗಡೆಗೆ ನಾವು ಬಾವುಟ ಹಾರಿಸೋದು ಅದು ಬೇರೆ ವಿಷಯ, ಒಳಗಡೆ ಮನೆಯನ್ನು ಶುದ್ಧವಾಗಿ ಇಟ್ಕೋಬೇಕಲ್ಲ. ಸೊ ಕನ್ನಡ ಸಿನಿಮಾನ ನೋಡಬೇಕು ಅಂತಂದರೆ ಕನ್ನಡ ಗೊತ್ತಿರಬೇಕಲ್ಲ. ಗೊತ್ತಿರಬೇಕು ಅಂತಂದರೆ ನಮ್ಮ ಬದುಕಲ್ಲಿ ಕನ್ನಡ ಇರಬೇಕು. ಆ ಕನ್ನಡ ಅಕ್ಷರದ ಆ ಅಕ್ಷರದಿಂದಲೇ ಶುರುವಾಗಬೇಕು. ಅದು ಮನೇಲಿ ಕಲಿಸ್ಬೇಕು ಅದನ್ನು. ಮಕ್ಕಳಿಗೆ ಆಸ್ತಿಯನ್ನು ಮಾತ್ರ ಅಲ್ಲ, ಭಾಷೆಯನ್ನು ಕೊಟ್ಟೋಗ್ಬೇಕು ನಾವು.
ಆಮೇಲೆ ಮತ್ತೆ ಸರ್, ಪುಸ್ತಕಗಳ ವಿಚಾರದಲ್ಲಿ ಆಗಲೇ ನೀವು ಸರ್ಕಾರದ, ಅಂದರೆ ಯಾವುದೇ ಸರ್ಕಾರಗಳು ಬರಲಿ ಪುಸ್ತಕಕ್ಕೆ ಅದರದೇ ಆದಂಥ ಬೆಂಬಲ ಸಿಗ್ತಾ ಇಲ್ಲ, ಈ ಹಿಂದೆ ಇದ್ದಂಥ ಬೆಂಬಲ ಕೂಡ ಸಿಗ್ತಾ ಇಲ್ಲ ಅಂತ. ಸರ್ಕಾರ ಈ ಒಂದು ವಿಚಾರದಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ಮಾಡ್ಕೋಬೇಕು ಅಂತ ಸರ್?
ಸರ್, ಒಂದು ಅದು ಮಾಡಿರೋದನ್ನು ಇಂಪ್ಲಿಮೆಂಟ್ ಮಾಡಿದರೆ ಸಾಕು ನನಗೆ. ಈಗ BBMPಯಲ್ಲಿ ನೀವೆಲ್ಲ ಟ್ಯಾಕ್ಸ್ ಪೇ ಮಾಡ್ತೀರಲ್ಲ, ಅದು 0.5% 1% ಸೆಸ್ ಅಂತ ಹೇಳ್ಬಿಟ್ಟು ಬರೀ ಗ್ರಂಥಾಲಯದ ಫೀಸ್ ಅಂತ ಕಟ್ತೀರಿ ನಾವೆಲ್ಲ. ಸುಮಾರು ಒಂದು 650 ಕೋಟಿಯಷ್ಟು ದುಡ್ಡು ಜನರು ಆ ಪುಸ್ತಕಗಳಿಗೋಸ್ಕರ ಕಟ್ಟಿದ್ದಾರೆ. ಆ ದುಡ್ಡನ್ನು ನೀವು ಪುಸ್ತಕ ಲೋಕಕ್ಕೆ ಯುಟಿಲೈಸ್ ಮಾಡಿದರೆ ಸಾಕು, ಸೂಪರ್ ಆಗಿಬಿಡುತ್ತೆ.
ಯೂಟಿಲೈಸ್ ಮಾಡ್ತಾ ಇದ್ದಾರೆ.
ಮತ್ತು ಸರ್ಕಾರ ಅನೇಕ ಯೋಜನೆಗಳ ಮೂಲಕ ಪುಸ್ತಕಗಳ ಖರೀದಿಗೆ, ಲೈಬ್ರರಿಗಳಿಗೆ ತಲುಪಿಸ್ಲಿಕ್ಕೆ ಯೋಜನೆಗಳನ್ನು ರೂಪಿಸಿದೆ. ಆ ಯೋಜನೆಗಳು ಇಂಪ್ಲಿಮೆಂಟ್ ಆಗ್ತಿಲ್ಲ, 5 ವರ್ಷದಿಂದ ದುಡ್ಡು ಬರ್ತಾ ಇಲ್ಲ ಅವರಿಗೆ. ಸೊ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳಿಗೆ ಸರ್ಕಾರ ಕೊಡೋಷ್ಟು ಆದ್ಯತೆ ಈ ಪುಸ್ತಕಗಳಿಗೆ ಕೊಡ್ತಾ ಇಲ್ಲ ಅಂತಂದರೆ ಒಂದು ಅಪಾಯವನ್ನು ನಾವು ಗ್ರಹಿಸಬೇಕು. ಯಾವುದೇ ಒಂದು ದೇಶ ಅಥವಾ ದೇಶವನ್ನು ಇಕ್ಕಟ್ಟಿಗೆ ಸಿಕ್ಕಿಸಬೇಕು, ಅದನ್ನು ದುರ್ಬಲಗೊಳಿಸಬೇಕು ಅಂತಂದರೆ ಮೊದಲು ಅದರ ಸಾಂಸ್ಕೃತಿಕ ಲೋಕವನ್ನು ದುರ್ಬಲಗೊಳಿಸಬೇಕು ಅಂತ ಮಾತಿದೆ. ಪುಸ್ತಕ ಹೋದರೆ ಅದರ ಸಾಂಸ್ಕೃತಿಕ ಶಕ್ತಿ ಕುಗ್ಗುತ್ತೆ. ಆ ಕುಗ್ಗಿಸುವ ಕೆಲಸವನ್ನು ಸರ್ಕಾರಗಳು, ಪ್ರತಿ ಸರ್ಕಾರವೂ ಮಾಡ್ತಾ ಬಂದಿದೆ. ಸೊ ಅದು ಆಗಬಾರ್ದು. ಜನ ಪ್ರಜ್ಞಾವಂತರಾದರಷ್ಟು ಕೂಡ ರಾಜಕೀಯ ಪಕ್ಷಗಳಿಗೆ ತೊಂದರೆ ಜಾಸ್ತಿ. ಸೊ ಆ ಕಾರಣಕ್ಕೆ ಅವರು ಹಾಗೆ ಅಂದ್ಕೊಳ್ಳಲ್ಲ. ಸೊ ಅದಕ್ಕೆ ಹೋಗಲಿ ಬಿಡು, ಯಾಕೆ ಸುಮ್ಮನೆ ಅನ್ನುವಂಥ ಲೆಕ್ಕದಲ್ಲಿರ್ತಾರೆ. ಬಟ್ ಜನರು ಪ್ರತಿಭಟಿಸಬೇಕು. 1% ಅಷ್ಟು ಸೆಸ್ಸನ್ನು BBMP ಕೊಡ್ತಾಯಿದ್ದೀವಿ, ಯಾಕೆ ಅದು ಹೋಗ್ತಾ ಇಲ್ಲ ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ಕೇಳುವಂಥದ್ದಾಗಬೇಕು. ಆ ಒತ್ತಡ ಅವ್ರಿಗೆ ಸೃಷ್ಟಿಯಾದ ನಿರ್ಮಾಣವಾದಾಗ ಜನರಿಗೆ 650 ಕೋಟಿ ಪುಸ್ತಕಲೋಕಕ್ಕೆ ಬಂತು ಅಂತ ಇಟ್ಕೊಳ್ಳಿ ಒಂದು ವರ್ಷಕ್ಕೆ.
ಲಾಟ್ ಆಫ್ ಆತ ತುಂಬ ಜನ ಬರಹಾಗಾರರು.
ಇಮ್ಯಾಜಿನ್ ಮಾಡ್ಕೊಳ್ಳಿ ಏನೆಲ್ಲ ಆಗ್ಬಿಡ್ಬೋದು ಬದಲಾವಣೆಗಳು ಅಂತ. ಅಂತಹದ್ದೊಂದು ಬದಲಾವಣೆ ಆಗಲಿ ಅಂತ ಆಶಿಸ್ತೇನೆ.
ಸರ್, ಅಂತಿಮವಾಗಿ ಯುವ ಸಮೂಹ, ಈಗ ನೀವು ಅವಾಗಲೇ ಹೇಳ್ತಾ ಇದ್ರಿ ಜನ್ಜಿ ಆಗಿರ್ಬೋದು, ಆಲ್ಫಾ ಆಗಿರ್ಬೋದು, ಸೊ ಅವರೇ ಈಗ ನಮ್ಮ ದೇಶವನ್ನು ಕಟ್ಟುವಂಥವ್ರು, ನಮ್ಮ ಸಂಸ್ಕೃತಿಯನ್ನು, ಕನ್ನಡವನ್ನು ಕೂಡ ಅವರೇ ಮುಂದಕ್ಕೆ ಕೊಂಡೊಯ್ಯಬೇಕು. ಸೊ ಈ ಒಂದು ಜನ್ರೇಷನ್ಗೆ ಕನ್ನಡ ಪುಸ್ತಕಗಳನ್ನ ಓದೋದ್ರ ಬಗ್ಗೆ ನೀವೊಂದು ಏನು ಸಲಹೆ ಕೊಡ್ತೀರಾ ಸರ್?
ನಾನು ಮಕ್ಕಳಿಗೆ ಹೇಳಲ್ಲ, ತಂದೆ ತಾಯಿ ಹೇಳ್ತೀನಿ, ನೀವು ಮಕ್ಕಳಿಗೆ ಆಸ್ತಿಯನ್ನು ಮಾತ್ರ ಕೊಡಬೇಡಿ, ಭಾಷೆಯನ್ನು ಕೊಟ್ಟು ಹೋಗಿ. ಮನೆಯಲ್ಲಿ ಕನ್ನಡದ ವಾತಾವರಣನ ಸೃಷ್ಟಿ ಮಾಡಿ, ಒಂದಾದರೂ ಕನ್ನಡ ಪೇಪರ್ನ ತರಿಸಿ, ಸಣ್ಣ ಪುಟ್ಟ ಕನ್ನಡವನ್ನು ಇವತ್ತು ಮಾತಾಡಲಿಕ್ಕೆ ಸಮಸ್ಯೆ ಇಲ್ಲ, ಬರೀಲಿಕ್ಕೆ ಓದಲಿಕ್ಕೆ ತುಂಬ ಸಮಸ್ಯೆ ಪಡ್ತಿದ್ದಾರೆ. ಅವರಿಗೆ ಇಂಗ್ಲೀಷಲ್ಲಿ ಒತ್ತಾಕ್ಷರಗಳಿಲ್ಲ, ಗುಣಿತಾಕ್ಷರಗಳಿಲ್ಲ, ಆದ್ದರಿಂದ ಅವರಿಗೆ ಸಮಸ್ಯೆ ಅನ್ನಿಸ್ತಾ ಇಲ್ಲ. ABCD ಸಲೀಸ ಬರ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಒತ್ತಾಕ್ಷರಗಳ ಸಮೇತ ದೀರ್ಘಗಳು, ಸಂಧಿಗಳು ಇವೆಲ್ಲ ಭಾಳ ಕಷ್ಟ ಆಗ್ತಿದ್ದಾವೆ. ಆದರೆ ಅದು ಕಷ್ಟ ಅಲ್ಲ ಅನ್ನುವಂಥದ್ದನ್ನು ಮನೆಯಲ್ಲೇ ಹೆತ್ತವ್ರು ಮಾಡಬೇಕು ಆ ಕೆಲಸವನ್ನು. ನಮಗಿವತ್ತು ಮಕ್ಕಳು ಇಂಗ್ಲೀಷಲ್ಲಿ ಮಾತನಾಡಿದರೆ ಖುಷಿ ಪಡ್ತೀವಿ ಹೊರತು ತುಂಬ ಕನ್ನಡದಲ್ಲಿ ಮಾತಾಡ್ಬಿಟ್ರೆ ಒಂಥರ ಬರೀ ನಾಲ್ಕೈದು ಜನ ಫ್ಯಾಮ್ಲಿಗಳೆಲ್ಲ ಗೆಟ್ ಟುಗೆದರ್ ಆಗಬೇಕಾದ್ರೆ ಇಂಗ್ಲೀಷಲ್ಲಿ ಮಾತಾಡ್ಬಿಟ್ರೆ ಕರೆದು ಮುತ್ತಿಟ್ಬಿಡ್ತೀವಿ, ಇವನೇನು ಕನ್ನಡದಲ್ಲೇ ಮಾತಾಡ್ತಾರೆ, ಸ್ಪೀಕ್ ಕನ್ನಡ, ಸ್ಪೀಕ್ ಇನ್ ಇಂಗ್ಲೀಷ್ ಅಂತ ಹೇಳ್ಬಿಟ್ಟು ಹಂಗೆ ಗುಟ್ಟಾಗಿ ಹೇಳೋದು. ನಾನು ಗಮನಿಸ್ತಾ ಇರ್ತೀನಿ, ಇದೆಲ್ಲ ಒಂದು ಹೆಚ್ಚುಗಾರಿಕೆ ಆಗ್ಬಿಟ್ಟಿದೆ ಇಂಗ್ಲೀಷಲ್ಲಿ ಮಾತಾಡುವಂಥದ್ದು. ಆ ಸ್ವಭಾವನ ಬಿಡಿ. ನನ್ನ ಮಾತೃಭಾಷೆಯಲ್ಲಿ ಮಾತನಾಡೋದು ನನಗೆ ಯಾವತ್ತಿಗೂ ಹೆಚ್ಚುಗಾರಿಕೆಯೇ ಆಗಬೇಕು. ಅದು ನನ್ನ ಹೆಮ್ಮೆಯ ಭಾಷೆ ಸಂಕೇತವಾಗಬೇಕು. ನಾನು ಕನ್ನಡದಲ್ಲಿ ಮಾತನಾಡ್ತಾ ಇದ್ದೀನಿ ಅನ್ನೋಂತಹದ್ದು ಅದೊಂದು ಪ್ರೌಢಿಮೆ, ನಾನೊಬ್ಬ ಪ್ರತಿಭಾವಂತ, ನಾನು ಈ ಮಾತೃಭಾಷೆಯ ಹೆಮ್ಮೆಯ ಮಗ, ಈ ಥರದ ಒಂದು ಭಾವನೆ ನಮ್ಮಲ್ಲಿ ಮೂಡಬೇಕು ಸರ್. ನಾನು ಅದನ್ನು ನಂಬಿದ್ದೇನೆ. ನನ್ನ ಮಕ್ಕಳಿಗೆ ನಾನು ಆ ಕೆಲಸ ಮಾಡ್ತೀನಿ. ನಾನು ಊರಿಗೆಲ್ಲ ಬುದ್ಧಿ ಹೇಳೋಕೆ ಹೋಗಲ್ಲ. ನನ್ನ ಮಕ್ಕಳು ಇವತ್ತು ಕನ್ನಡದಲ್ಲಿ ಟಾಪರ್ಸ್, ಅವ್ರು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ರು ಕನ್ನಡದಲ್ಲಿ ಟಾಪರ್ಸು. ನನ್ನ ಮಗಳು, ದೊಡ್ಡ ಮಗಳು 8 ಕಾದಂಬರಿಗಳನ್ನು ಇದುವರೆಗೂ ಓದಿ ಮುಗಿಸಿದ್ದಾಳೆ. ವಸುಧೇಂದ್ರ ಅವರಿಗೆ ಫೋನ್ ಮಾಡಿ ಬರಹ ಕೂಡ ಬರೆದು ಕಳಿಸಿದ್ದಾಳೆ, ನಿಮ್ಮ ಕಾದಂಬರಿಯನ್ನು ಓದಿದ್ದೀನಿ ಹೀಗಿದೆ ಅಂತ ಹೇಳ್ಬಿಟ್ಟು. ಸೊ ಚಿಕ್ಕ ಮಗಳು ಈಗ ಆಲ್ರೆಡಿ ವರ್ಣಮಾಲೆಯನ್ನು ಕಲ್ತಾಗಿದೆ. ಸೊ ನನ್ನ ಮನೆಯಲ್ಲಿ ಕನ್ನಡವನ್ನು ನಾನು ಇಟ್ಕೊಂಡಿದ್ದೇನೆ. ಸೊ ನೀವು ಅದನ್ನು ಮಾಡಿದರೆ ಓದುಗರ ಕೊರತೆಯಾಗಲಿ, ಕನ್ನಡದ ಭವಿಷ್ಯಕ್ಕೆ ಧಕ್ಕೆ ಆಗುತ್ತೆ ಅನ್ನೋಂಥ ಮಾತುಗಳಾಗಲಿ, ಮತ್ತು ಕನ್ನಡ ಸತ್ತೇ ಹೋಯಿತು ಅನ್ನೋಂತಹ ಸೂತಕದ ವಾತಾವರಣವಾಗಲಿ ಇರಲ್ಲ.
ಅದು ಇರಬಾರ್ದು ಅನ್ನೋಂಥದ್ದು ಎಲ್ಲರ ಉದ್ದೇಶ. ಆದರೆ ನಮ್ಮ ಮನೆಗಳಲ್ಲಿ ಕನ್ನಡವನ್ನು ಓದುವುದು, ಬರೆಯುವುದು ಮತ್ತು ಮಾತಾಡುವುದು ಮೂರರಲ್ಲೂ ಕೂಡ ಒಂದು ಗಟ್ಟಿಯಾಗಿ ಇಟ್ಕೋಬೇಕಾಗುತ್ತೆ.
ನಾವೆಲ್ಲ ಚಿಕ್ಕವರಿದ್ದಾಗ ಆಟ ಮಾಡ್ತಿದ್ರೆ ಅಥವಾ ಇನ್ನೊಂದಿದ್ರೆ ನಮಗೆಲ್ಲ ಮೊಬೈಲ್ ಇರಲಿಲ್ವಲ್ಲ, ಪುಸ್ತಕ ಕೊಟ್ಬಿಡೋರು.
ಪುಸ್ತಕ ಕೊಟ್ಬಿಟ್ಟು ಅವು ಚಿತ್ರಗಳು ನೋಡಿಕೊಂಡು ಆ ಅರಸ ಅಂತೇಳ್ಬಿಟ್ಟು ಓದ್ಕೊಂಡು, ಚಂದಮಾಮ ಮಂಗಳ ಓದ್ಕೊಂಡು ಬದುಕು. ಈ ಮಕ್ಕಳಿಗೆ ಬೇರೆ ಬೇರೆ ಬಂದಿದ್ದಾರೆ. ಓಕೆ, ಡಿಜಿಟಲ್ ಜಮಾನ ಬದಲಾಗಿದೆ, ಮತ್ತೆ ಹಂಗೆ ಇರಬೇಕು ಅಂತಲ್ಲ. ಬಟ್ಟು ಒಂದು ಭಾಷೆಯನ್ನೇ, ನನ್ನ ಮಾತೃಭಾಷೆಯನ್ನೇ ಮರೆತು ಇನ್ನೇನನ್ನೋ ಕಲಿತೀವಿ ಅನ್ನೋಂಥದ್ದು ನನಗೆ ಅದರ ಔಚಿತ್ಯ ನನಗೆ ಅರ್ಥವಾಗಿಲ್ಲ ಇವತ್ತಿಗೂ ಕೂಡ. ಅಂದರೆ ನಾನು ನನ್ನ ತಂದೆ ತಾಯಿ ನನ್ನ ಅಮ್ಮನ ಬಿಟ್ಟು ಪಕ್ಕದ ಮನೆಯವರನ್ನು ಅಮ್ಮ ಅಂತೀನಿ ಅಂದರೆ ಅದೇನು ಅರ್ಥ ಅಂತ ಗೊತ್ತಾಗಲ್ಲ. ಅದರಿಂದ ಫಸ್ಟು ಮನೆಯನ್ನು ಶುದ್ಧವಾಗಿ ಇಟ್ಕೊಳ್ಳೋಣ. ಸೊ ಅದೊಂದು ಆಸೆ ನನಗಿದೆ. ಪ್ರತಿಯೊಬ್ಬ ಪೋಷಕರದ್ದು ಆಸೆ ಮತ್ತು ಮಕ್ಕಳಿಗೆ ಒತ್ತಾಸೆಯಾಗಿ ಅವ್ರು ನಿಲ್ಲಬೇಕು.
ಆಮೇಲೆ ಈ ಡಿಜಿಟಲೈಸ್ಡ್ ಸರ್, ಇವಾಗ ಅಂದರೆ ಡಿಜಿಟಲ್ ಪುಸ್ತಕಗಳ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಸರ್?
ಡಿಜಿಟಲ್ ತುಂಬ ಅನುಕೂಲವಾಗಿದೆ. ಇ ಬುಕ್, ಅದರಲ್ಲೂ ಇ ಬುಕ್ಕು ಮತ್ತು ಆಡಿಯೋ ಬುಕ್ಕು ತುಂಬ ಜನರಿಗೆ ಅನುಕೂಲವಾಗಿದೆ. ಯಾಕಂದರೆ ಪುಸ್ತಕಗಳು ಸಿಗಲ್ಲ ಅನ್ನುವಂತಹ ಸ್ಥಿತಿಯಲ್ಲಿ ಅವರಿಗೆ ತಮ್ಮ ಸಿಸ್ಟಮ್ಗಳಲ್ಲಿ, ಮೊಬೈಲ್ ಆ್ಯಪ್ಸಲ್ಲಿ, ಇವತ್ತು ಮೊಬೈಲಿಗೆ ಬಂದುಬಿಟ್ಟಿದೆ ಬದುಕು, ಎಲ್ಲವೂ ಸಿಗುತ್ತೆ ಅದರಲ್ಲಿ, ಪುಸ್ತಕವೂ ಸಿಗುತ್ತೆ ಅನ್ನುವಂಥದ್ದು ಒಂದು ಬದಲಾವಣೆ. ಅದು ಕೂಡ ಅಂದರೆ ಜನ್ರೇಷನ್ ಚೇಂಜ್ ಆಗ್ತಾ ಇದ್ದಂಗೆ ಅದು ಪ್ರಕಾರಗಳು ಚೇಂಜ್ ಆಗ್ತಾ ಹೋಗಬೇಕು. ಅವರ ಅನುಕೂಲಕ್ಕೆ ತಕ್ಕಂಗೆ ಯಾವುದು ತನ್ನನ್ನು ಬದಲಾವಣೆಗೆ ಒಡ್ಡಿಕೊಳ್ಳುತ್ತೋ ಅದಷ್ಟೇ ಉಳಿದಿರುತ್ತೆ, ಅದು ನಮ್ಗೆ ಗೊತ್ತಿರಬೇಕು. ಯಾವುದು ಔಟ್ಡೇಟ್ ಆಗುತ್ತೋ ಅದು ಇರಲ್ಲ. ಈ ನೋಕಿಯಾ ಫೋನು ಒಂದು ಉದಾಹರಣೆ ಅದು. ಆಯಿತಾ? ಅದನ್ನು ಬಿಟ್ಟು ನೋಕಿಯಾ ಅನ್ನುವಂಥದ್ದು ಒಂದು ಸಂಸ್ಕೃತಿ ಆಗೋಗಿತ್ತು ನಮಗೆ. ಅಂತಹ ನೋಕಿಯಾನೇ ಹೊರ್ಟೋಗ್ಬಿಡ್ತಲ್ಲ, ಯಾಕೆ ಅಂತಂದರೆ ಅವ್ರು ಅಪ್ಡೇಟ್ ಆಗಲಿಲ್ಲ, ಅಪ್ಗ್ರೇಡ್ ಮಾಡ್ಕೊಳ್ಳಿಲ್ಲ ಅವರನ್ನು. ಅಂಥ ಸ್ಥಿತಿಯಲ್ಲಿ ಈಗ ಪುಸ್ತಕಗಳು ಕೂಡ ಈ ಥರ ಬದಲಾವಣೆಗೆ ಒಡ್ಕೋಬೇಕು. ಡಿಜಿಟಲ್ ಆಗುವಂಥದ್ದು ಉತ್ತಮವಾದಂಥದ್ದು. ಒಡ್ಕೊಳ್ಳದೆ ಹೋದರೆ ಇವು ಕೂಡ ನಾಳೆ ಪಳೆಯುಳಿಕೆಗಳ ಥರ, ಮ್ಯೂಸಿಯಂ ವಸ್ತುಗಳ ಥರ ಆಗ್ಬಿಡ್ತವೆ. ಅದರಿಂದ ಅದೊಂದು ಒಳ್ಳೆಯ ಬದಲಾವಣೆ ಆಗ್ತಿದೆ.
ಧನ್ಯವಾದ ಸರ್, ತುಂಬ ವಿಚಾರಗಳನ್ನು ಹಂಚ್ಕೊಂಡ್ರಿ.
Thank you,
ಅದರಲ್ಲೂ ಪ್ರಮುಖವಾಗಿ ಆಧುನಿಕ ಕಾಲದಲ್ಲಿ ಸಾಹಿತ್ಯವನ್ನು, ಭಾಷೆಯನ್ನು, ಆಮೇಲೆ ಪುಸ್ತಕಗಳನ್ನು ಉಳಿಸಲೇಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಸೊ ಆ ಒಂದು ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ, ಇದು ಹೀಗೆ ಮುಂದುವರಿಲಿ.
thank you. ನಾನು ಒನ್ ಇಂಡಿಯಾ ನನ್ನ ಪ್ರೀತಿಯ ದರ್ಶ್ ಕನ್ನಡದ ಮುಖಾಂತರ ನನ್ನ ಸಂಬಂಧ ಸುಮಾರು 20 ವರ್ಷಗಳ ಸಂಬಂಧ ಇದು. ಸೊ ಇಲ್ಲಿ ಇದರಲ್ಲೇ ಎರಡನೇ ಇಂಟ್ರೋ ಕಳೆದ ಬಾರಿ ಕೂಡ ಆಗಿತ್ತು, ಎರಡನೇ ಸಂದರ್ಶನ. ನಿಮ್ಮ ಮೂಲಕ ಪುಸ್ತಕ ಸಂತೆಗೆ ಒಂದಷ್ಟು ಓದುಗರು ಬರಲಿ ಅನ್ನೋಂಥ ಸ್ವಾರ್ಥ.
ಖಂಡಿತ
ಸೊ ಅತಿ ಹೆಚ್ಚು ನವೆಂಬರ್ 14, 15, 16ಕ್ಕೆ ಪುಸ್ತಕ ಸಂತೆ. ಈ ಸಾರಿ ಕೂಡ 1-2 ಲಕ್ಷಕ್ಕೂ ಹೆಚ್ಚು ಜನ ಬರ್ತಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಿದ್ದಾರೆ. ಅದರ ಜೊತೆಯಾಗಿ ಒಂದು 7 ಸಚಿವರು ಬರ್ತಿದ್ದಾರೆ. ಸೊ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ. ನೀವು ಬಂದರೆ, ಓದುಗರು ಬಂದರೆ ಪ್ರಕಾಶಕ ಮತ್ತು ಲೇಖಕ ಇಬ್ಬರೂ ಕೂಡ ಸಂಭ್ರಮಿಸ್ತಾರೆ. ಇನ್ನೊಂದಷ್ಟು ಹೊಸ ಸಾಹಿತ್ಯ ಲೋಕಕ್ಕೆ ಇನ್ನೊಂದಷ್ಟು ಹೊಸ ಚೈತನ್ಯ ಬರುತ್ತೆ ಅನ್ನುವಂಥ ಆಶಯ ನಂದು. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಕನ್ನಡ ಭಾಷೆಯನ್ನು ಆಧುನಿಕ ಕಾಲಘಟ್ಟದಲ್ಲಿ ನಾವು ಯಾವ ರೀತಿ ಉಳಿಸಿ ಬೆಳೆಸಬೇಕು, ಅಭಿವೃದ್ಧಿಪಡಿಸಬೇಕು ಅನ್ನೋ ಒಂದು ಚರ್ಚೆ ಆಗಿತ್ತು.
ನಮ್ಮ ಅಕ್ಕಪಕ್ಕದ ಭಾಷೆಗಳಲ್ಲೇ ನಾವು ಒಂದು ವಿಚಾರಗಳನ್ನು ಅಥವಾ ಈಗಿನ ಬೆಳವಣಿಗೆಗಳನ್ನು ನೋಡೋದಾದರೆ ತಮಿಳು ಭಾಷೆಯಲ್ಲಾಗಿರ್ಬೋದು, ಮಲಯಾಳಮಲ್ಲಾಗಿರ್ಬೋದು, ನಿಮಗೆ ಓದುಗರ ಸಂಖ್ಯೆ ಕೂಡ ಹೆಚ್ಚುತ್ತಾ ಇದೆ. ಆಧುನಿಕ ಕಾಲಕ್ಕೂ ಅವ್ರು ಒಗ್ಗೂಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಒಂದು ಮಾತಿದೆ. ಆದರೆ ಕನ್ನಡದಲ್ಲಿ ಓದುಗರ ಸಂಖ್ಯೆ, ಅದರಲ್ಲೂ ಆಧುನಿಕ ಕಾಲದಲ್ಲಿ ಓದುಗರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅನ್ನೋ ಒಂದು ಮಾತು ಅಥವಾ ಚರ್ಚೆ ಪದೇ ಪದೇ ನಡೀತಾ ಇರುತ್ತೆ. ಆದರೆ ಅದು ಚರ್ಚೆಗೆ ಮಾತ್ರ ಸೀಮಿತ. ಕನ್ನಡ ಪುಸ್ತಕಗಳನ್ನು ಅಭಿವೃದ್ಧಿಪಡಿಸುವಂತಹ ಕೆಲಸ ತುಂಬ ವೇಗವಾಗಿ ನಡೀತಾ ಇದೆ. ಆದರೆ ಅದು ನಮ್ಮ ಗಮನಕ್ಕೆ ಬಂದಿಲ್ಲ ಅನ್ನೋದು ಸಂಪೂರ್ಣವಾಗಿ ನಿಮ್ಮ ಎದುರಿಗೆ ತಿಳಿಸ್ಬೇಕಾದಂಥ ಉದ್ದೇಶವೇ ಈ ಒಂದು ಸಂದರ್ಶನದ ಸಂಪೂರ್ಣ ಚಿತ್ರಣವಾಗಿತ್ತು. ಇದು ಮೊದಲನೇ ಎಪಿಸೋಡ್. ಇದೇ ರೀತಿ ಇನ್ನಷ್ಟು ಎಪಿಸೋಡ್ಗಳನ್ನು ಅಥವಾ ಇನ್ನಷ್ಟು ಸಂಚಿಕೆಗಳನ್ನು ಮಾಡ್ತಾ ನಿಮ್ಮ ಎದುರಿಗೆ ಕನ್ನಡದ ಪ್ರಕಾಶಕರ ಒಂದು ಗುರಿ ಏನು, ಹಾಗೆ ಕನ್ನಡ ಪುಸ್ತಕಗಳ ಅಭಿವೃದ್ಧಿಗೆ ಅವರೆಲ್ಲ ಯಾವ ರೀತಿ ಕ್ರಮ ತಗೊಳ್ತಿದ್ದಾರೆ ಅಥವಾ ಯಾವ ರೀತಿ ಒಂದು ಪ್ರಯತ್ನಗಳನ್ನು ಮಾಡ್ತಿದ್ದಾರೆ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Oneindia Kannada.